Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಈ ಕಲರ್ ಹಾಕ್ಕೊಂಡಿದ್ದೆ, ಅದನ್ನು ವಾಶ್ ಮಾಡ್ಕೊಂಡು ಇವಾಗ ರೆಡಿಯಾಗಿ ಟಮಿದಾಗಿ ನಡೆದೀವಿ ರೀ. ಎಲ್ಲಿಗೆ ನಡ್ದೀವಿ ಅನ್ನೋದು ಕೂಡ ನಿಮ್ಗೆ ನಾನು ವಿಡಿಯೋದಾಗ ತೋರಿಸ್ತೀನಿ ರೀ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಶಾಪುರ್ ಹತ್ರ ಇರುವ ಬಲಭೀಮ ಬಿ ಗುಡಿ ಅಂತ ಅಂದ್ಬಿಟ್ಟು ಬಲಭೀಮ ದೇವಸ್ಥಾನಕ್ಕೆ ಮೊನ್ನೆ ಮಕರ ಸಂಕ್ರಾಂತಿ ಹಬ್ಬದ ದಿನ ಜಾತ್ರೆ ಇತ್ತು ಫ್ರೆಂಡ್ಸ್. ಹಂಗಾಗಿ ನಾವು ಇವತ್ತು ಬಂದೀವಿ ನೋಡಿರಿ ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಚೀಕ ಅವೆಲ್ಲನೂ ಹಾಕ್ಯಾರೀ. ಹಾಗೇ ಅಮ್ಮ ನಾವೆಲ್ಲ ಟಮ್ಟಮ್ಮಿಂದ ಇಳಿದ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿರಿ ಗುಡಿ ಹತ್ರ. ಹಾಗೆ ನನ್ನ ಮಗ ವಿಡಿಯೋ ಮಾಡ್ತಾಯಿದ್ನು, ನಾನು ಅಮ್ಮ ಹೋಗ್ತಾಯಿದ್ವಿ. ಅಲ್ಲೆಲ್ಲ ಏನೇನು ಹೆಂಗೆ ಅದ ಅನ್ನೋದು ನಮ್ಮ ಕಡೆ ನೋಡಿರಿ, ಉತ್ತರ ಕರ್ನಾಟಕದ ಕಡೆ ಜಾತ್ರೆ ಹೇಗಿರುತ್ತೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಮಣ್ಣಿನ ಮಾಡಿರುವಂಥ ಬೊಂಬೆಗಳಿದ್ದವು ರೀ, ರೋಡ್ ಹತ್ರ ಇಟ್ಟಿದ್ರು. ಈ ಥರ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿರಿ. ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ ರೀ. ಬಲೂನುಗಳು ಮತ್ತು ಸ್ವೀಟ್ ಅಂಗಡಿ, ಜಿಲೇಬಿ, ಬಜ್ಜಿ ಈ ಥರ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಜಾತ್ರೆ ಹೆಂಗಿರುತ್ತೆ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರಿ ಅಂದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಯಾರಾದರೂ ಬಿ ಗುಡಿ ಮತ್ತು ಶಾಪುರದವರಿದ್ದರೆ ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿರಿ ಇವಾಗ ಗುಡಿ ಹತ್ರ ಬಂದೀವಿ ರೀ, ಕಾಯಿ ತೊಗೊಳಕತ್ತಿದ್ವಿ. 60 ರೂಪಾಯಿಗೆ ಎರಡು ತೆಂಗು, ಒಂದು ಅಗರಬತ್ತಿ ನೋಡಿರಿ. ಇವಾಗ ಅಮ್ಮ ನಾವು ತೊಗೊಂಡ್ಬಿಟ್ಟು ಇವಾಗ ಒಳಗಡೆ ಹೋಗ್ತೀವಿ ರೀ. ಹೋಗಿ ಬಲಭೀಮ ದೇವರ ದರ್ಶನ ಮಾಡಿಕೊಂಡು ಬರ್ತೀವಿ ರೀ. ಅಲ್ಲಿ ಗುಡಿ ಒಳಗೆ ಯಾವ ಥರ ಇದೆ ಅನ್ನೋದು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಜಾತ್ರೆ ಆದ ನಂತರ ಕೂಡ ಎಷ್ಟು ಜನ ಇದೆ ನೋಡಿ, ತುಂಬ ಜನ ಬರ್ತಾ ಇದೆ. ಜಾತ್ರೆ ಮುಗಿದು ಆ ಜಾತ್ರೆ ಟೈಮಲ್ಲೂ ತುಂಬ ರಶ್ ಅಂದರೆ ರಶ್ ಇರುತ್ತೆ ಫ್ರೆಂಡ್ಸ. ನೋಡಿ ನನ್ನ ತಂಗಿ, ಅಮ್ಮ, ನಾನು ಎಲ್ಲರೂ ಬಂದೀವಿ ರೀ. ಈ ಥರ ಇದೆ ನೋಡಿರಿ ಬಲಭೀಮ ದೇವಸ್ಥಾನ. ಇವಾಗ ಅರ್ಚಕರು ಪೂಜೆ ಅದು ಮಾಡಿ ಮಂಗಳಾರತಿ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಪ್ರಸಾದ ತೀರ್ಥವನ್ನು ಕೊಡ್ತಾಯಿದ್ರು. ತೊಗೊಂಡು ಇವಾಗ ಪ್ರದಕ್ಷಿಣೆ ಹಾಕ್ಬಿಟ್ಟು ನಾನು ಅಮ್ಮ ಈಗ ಇನ್ನೇನು ಹೋಗ್ತೀವಿ ರೀ. ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ದೇವ್ರ ದರ್ಶನ ತೊಗೊಂಡೀವಿ ರೀ. ಈಗ ಹೊರಗಡೆ ಪ್ರದಕ್ಷಿಣೆ ಹಾಕಕ್ಕೆ ಹೋಗ್ತಾಯಿದ್ದೀವಿ ನೋಡಿ. ನನ್ನ ಮಗ ಗಂಟೆ ಬಾರಿಸ್ತಾ ಇದ್ದಾನೆ ನೋಡಿ. ಎಷ್ಟು ದೊಡ್ಡದಾಗಿ ಇದೆ ದೇವಸ್ಥಾನ ಅನ್ನೋದು ಕೂಡ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನೀವು ಕೂಡ ಬಂದಿದ್ದೀರಾ ಅನ್ನೋದು ಕಾಮೆಂಟ್ಸಲ್ಲಿ ತಿಳಿಸಿ.
ಅವಾಗವಾಗ ನಾವು ಜಾತ್ರೆ ಟೈಮಲ್ಲಿ ಇಲ್ಲ ಅಂದರೂ ಮತ್ತು ನನ್ನ ತಂಗಿ ಇರೋದು ಇಲ್ಲೇ ಶಾಪುರ ಹತ್ರನೇ, ಶಾಪುರದಾಗೆ ಇರ್ತಾರೆ. ಹಂಗಾಗಿಬಿಟ್ಟು ಬಾ ಅಂತ ಹೇಳಿದ್ಲು ಅವಳು ಕೂಡ. ಹಂಗಾಗಿ ನಾನು ಅಮ್ಮ ರಜೆ ಇತ್ತು ಶನಿವಾರ ಕೂಡ. ಹಾಗಾಗಿ ಇವಾಗ ಅಮ್ಮ ನಾವು ಮಾತಾಡ್ತಾ ಪ್ರದಕ್ಷಿಣೆ ಹಾಕ್ತಾಯಿದ್ವಿ ನೋಡಿ. ಎಷ್ಟು ದೊಡ್ಡದಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಕ್ಲೀನಾಗಿ ಇಟ್ಟಾರೆ ನೋಡಿ ದೇವಸ್ಥಾನ. ತುಂಬಾ ದೊಡ್ಡದಿದೆ ರೀ. ಫಂಕ್ಷನ್ಗಳನ್ನು ಕೂಡ ಮಾಡ್ತಾರೆ ಇಲ್ಲಿ. ಜವಳ ಕಾರ್ಯಕ್ರಮ ಆಯಿತು, ತೊಟ್ಲ ಕಾರ್ಯಕ್ರಮ, ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಾರೆ ಇಲ್ಲಿ. ಮದುವೆ ಅವು ಎಲ್ಲನೂ ಕೂಡ ನಡೆಯುತ್ತೆ ಇಲ್ಲಿ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಅವಾಗವಾಗ ಬರ್ತಾ ಇರ್ತೀವಿ. ನನ್ನ ತಂಗಿ ಇರ್ತಾಳಲ್ಲ, ಹಂಗಾಗಿಬಿಟ್ಟು ಹಾಗಾಗಿ ಜಾತ್ರೆಗೆ ಅದಕ್ಕೆ ಬಂದು ಹೋಗ್ತಾಯಿದ್ವಿ. ಲಾಸ್ಟಲ್ಲಿ ನೋಡಿ ಇವಾಗ ಎಲ್ಲರೂ ಒಂದು ಫೋಟೋ ತಕ್ಕೋಣ ಅಂತ ಅಂದ್ಬಿಟ್ಟು ನೋಡಿರಿ ಮುಂದ್ಗಡೆ ನಿಂತ್ಬಿಟ್ಟು ನನ್ನ ಮಗ ತೆಗಿತಾ ಇದ್ದಾನೆ. ಹಾಗೆ ವಿಡಿಯೋನು ಕೂಡ ಮಾಡ್ತಾಯಿದ್ದೆ. ಇಲ್ಲೆಲ್ಲ ಹೋಗ್ಬಿಟ್ಟು ಎಲ್ಲನೂ ಕುಂತು ಸೆಲ್ಫಿ ತಕ್ಕೊಳ್ಳೋದು, ಫೋಟೋ ತಕ್ಕೊಳ್ಳೋದು ಈ ಥರ ಮಾಡ್ತಾಯಿರ್ತಾರೆ ನೋಡಿ. ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಚಿಕ್ಕದೊಂದು ವಿಡಿಯೋ ಬಿಡ್ತಾಯಿದ್ದೀನಿ. ಮತ್ತು ಮುಂದೆ ಯಾವ ಥರ ಇದೆ, ಏನೇನಿದೆ ಅನ್ನೋದು ಕೂಡ ನಾನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಫ್ರೆಂಡ್ಸ. ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಚಿಕ್ಕದು ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತು ಮುಂದೆ ಏನೇನು ಹೆಂಗೆ ಹೆಂಗೆ ಜಾತ್ರೆ ಮಾಡೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಾಗ.